ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹೇಳಿ ಅಣ್ಣ, ನಮಸ್ತೆ.
ನಮಸ್ಕಾರ. ಇದೊಂದು Maruti Suzuki Eeco ಗಾಡಿ ಇದು?
ಹಾಂ ಅಣ್ಣ, ಹಾಂ ಅಕ್ಕಣ್ಣ.
ಮಾಡಲ್ ಎಷ್ಟು ಗಾಡಿ?
ಮಾಡಲ್ ಹದಿನಾರು ಅಣ್ಣ.
ಓನರ್ ಎಷ್ಟಾಗಿದ್ದಾರೆ?
ಓನರ್ ಎರಡು ಅಣ್ಣ.
ಇನ್ಶೂರೆನ್ಸ್ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ?
ಎಲ್ಲ ರನ್ನಿಂಗ್ ಇದೆ ಅಣ್ಣ, ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ, ವಿತ್ ಎ ಸಿ ಇದೆ.
ಇದೆಯಾ? ಇದು ಗಾಡಿ ಮೇಲೆ ಲೋನ್ ಏನಾರು ಆಯ್ತಾ?
ಏನಿಲ್ಲ ಅಣ್ಣ.
ರನ್ನಿಂಗ್ ಎಷ್ಟಾಗಿದೆ ವೆಹಿಕಲ್?
ರನ್ನಿಂಗು ಒಂದು ಮೂವತ್ತಣ್ಣ.
ಒಂದು ಮೂವತ್ತು ಇದೆಯಾ?
ಹ್ಞೂ.
ಇಂಜಿನ್ ಕಂಡೀಷನ್?
ಎಲ್ಲ ಕರೆಕ್ಟ್ ಇದೆ ಅಣ್ಣ.
ಚೆನ್ನಾಗಿದೆಯಾ?
ಹ್ಞೂ.
ಫೀಚರ್ಸ್ ಏನು ಬರ್ತದೆ ಗಾಡಿ ಇಂಟೀರಿಯರ್?
ಏನಣ್ಣ?
ಫೀಚರ್ಸ್ ಗಾಡಿ ಇಂಟೀರಿಯರ್ ಒಳಗಡೆ?
ಫೀಚರ್ಸು ಎ ಸಿ ಇದೆ, ನಾರ್ಮಲ್ ಸ್ಟೇರಿಂಗ್ ಇದೆ, ಸೆಂಟ್ರಲ್ ಲಾಕ್ ಇದೆ.
ಹಾಂ, ಫೋರ್ ವಿಂಡೋ ಬರಲ್ಲ ಇದು?
ಹ್ಞೂ, ಅಷ್ಟೇ ಅಣ್ಣ. ಪವರ್ ಇಂಡೋ ಏನು ಬರ್ತದೆ?
ಸೆವೆನ್ ಸೀಟರ್ ಅದು?
ಇಲ್ಲ ಅಣ್ಣ, five seater A C.
Five seater five seater A C.
ಹಾಂ.
ಪೆಟ್ರೋಲ್ ಮತ್ತು ಎಲ್ ಪಿ ಜಿ ಏನಾದ್ರು ಫಿಟ್ ಇದೆಯಾ?
ಹಾಂ, petrol L P G with.
L P G petrol ಎರಡು ಇದೆಯಾ?
ಹಾಂ.
ಟೈರ್ಗಳನ್ನು?
ಟೈರು ನೈಂಟಿ ಪರ್ಸೆಂಟ್ ಓಕೆ ಅಣ್ಣ.
ಹ್ಞೂ.
ರಿಯರು ಒಂದು ಫೋರ್ಟಿ ಪರ್ಸೆಂಟ್.
ಎಲ್ಲ ಬೋರ್ಡಲ್ಲ ಇದೆ ಗಾಡಿ?
ಎಲ್ಲ ಬೋರ್ಡು.
ಎಲ್ಲ ಬೋರ್ಡ್. ಟ್ಯಾಕ್ಸ್ ಎಷ್ಟು ಬರ್ತದೆ ಗಾಡಿಗೆ?
ಒಂದು ಸಾವಿರದ ಎಂಟುನೂರು.
ವರ್ಷಕ್ಕ?
ಹಾಂ.
ವರ್ಷಕ್ಕೆ ಸಾವಿರದ ಎಂಟುನೂರು.
ಹ್ಞೂ.
ಎಲ್ಲೈತೆ ಗಾಡಿ ಲೊಕೇಶನ್ ಇದು?
ಇದು ಬಂದ್ಬಿಟ್ಟು ನಿಮಗೆ ಹುಬ್ಳಿ, ಇದು ಹುಬ್ಳಿ ನಿಯರ ಮುಂಡಗೋಡ್ ಅಂತ.
ಹುಬ್ಳಿ ನಿಯರ್ ಮುಂಗೋಡ.
ಹ್ಞೂ.
ಗಾಡಿ ಆಕ್ಸಿಡೆಂಟ್ ರೀಪೇಂಟ್ ಈ ಥರ ಏನಾಗಿಲ್ಲ?
ಏನು ಎಂತ ಅಣ್ಣ?
ಆಕ್ಸಿಡೆಂಟ್ ರೀಪೇಂಟ್ ಈ ಥರ ಏನಾಗಿಲ್ಲ ತಾನೆ ಗಾಡಿ?
ಏನಿಲ್ಲ, ಏನಿಲ್ಲ.
ಎಷ್ಟು ಬರ್ತದೆ ಮೈಲೇಜ್ ಗಾಡಿ?
ಸ್ವಲ್ಪ ಅಲ್ಲಿ ಇಲ್ಲಿ ಟಚ್ ಉಂಟು ಅಷ್ಟು, ಮತ್ತೆಂತಿಲ್ಲ. ಇದು ಮೈಲೇಜಾ?
ಹಾಂ.
ಮೈಲೇಜು ಹದಿನಾಲ್ಕು, ಹದಿನಾಲ್ಕರಿಂದ ಹದಿನೈದು ಬರುತ್ತೆ ಪೆಟ್ರೋಲ್ ರೇಟ್ ಎಲ್ಲ.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟ್ ಇದು? ರೇಟ್ ಅಮೌಂಟ್ ಎಷ್ಟು ಹೇಳ್ತೀರಾ ಗಾಡಿಗೆ?
ಒಂದು ಮೂರು ಹೇಳ್ತಾ ಇದೀವಿ ಅಣ್ಣ ಅಷ್ಟೆ.
ಮೂರು ಲಕ್ಷ ಹೇಳ್ತಿದ್ರಾ?
ಹಾಂ.
ಒಂದು ಫೈನಲ್ ಎಷ್ಟಕ್ಕೆ ಆಗ್ತದೆ?
ಹೆಂಗೆ?
ಫೈನಲ್ ಎಷ್ಟಕ್ಕೆ ಆಗ್ತದೆ ಗಾಡಿಯಲ್ಲಿ?
ಫೈನಲ್ ಅಣ್ಣ, ಒಂದು ಹತ್ತು ಇಪ್ಪತ್ತು ಕಮ್ಮಿ ಮಾಡುವ.
ಒಂದು ಇಪ್ಪತ್ತು ಸಾವಿರ ಕಮ್ಮಿ ಮಾಡ್ತೀರಾ?
ಹಾಂ.
ಅಲ್ಲಿಗೆ ಎರಡು ಎಂಬತ್ತು ಕೊಡ್ತೀರಾ?
ಹಾಂ.
ಮಾಡಲ್ ಎಷ್ಟು ಗಾಡಿ ಇದು?
ಹದಿನಾರು.
ಹದಿನಾರು. ಹ್ಞೂ, ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಹಾಂ.
ನಮ್ಮ ಕಡೆ ಬಂದರೆ ಸ್ವಲ್ಪ ನೆಗೋಷಿಯಬಲ್ ಮಾಡಿ ಗಾಡಿ ಕೊಡಿ.
ಸರಿ ಸರಿ.
Thank you.
Okay okay, thank you.